ಹಾಗೆ ಫ್ರೆಂಡ್ಸ್, ಸಿಲ್ಕ್ ಬಗ್ಗೆ ಸಿಲ್ಕ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಜರಿ ಥ್ರೆಡ್ ಸಿಲ್ಕ್ ಬಗ್ಗೆ ತುಂಬ ಕಮೆಂಟ್ಸ್ ಬಂದಿತ್ತು ನನಗೆ, ಯಾವ ಕಂಪ್ನಿ ಯೂಸ್ ಮಾಡ್ತೀರಾ ಅಂತ. ಸ್ಯಾರಿಗಳು ಇವಾಗ ಕಾಪರ್ ಕಾಪರ್ ಕಲರ್ ಕೂಡ ಬಾರ್ಡರ್ ಬರುತ್ತೆ, ಮತ್ತೆ ಸಿಲ್ವರ್ ಕಲರ್ ಬಾರ್ಡರ್ ಬರುತ್ತೆ, ಮತ್ತೆ ಗೋಲ್ಡನ್ ಕಲರ್ ಬಾರ್ಡರ್ ಬರುತ್ತೆ. ಸೊ ನಾವು ಈ ಮೂರು ಕಲರ್ ಜರಿ ಥ್ರೆಡ್ ನಾವು ರೆಗ್ಯುಲರ್ ಆಗಿ ಇಟ್ಕೊಂಡಿರ್ಬೇಕಾಗುತ್ತೆ.
Hi hello friends, welcome back to my channel Ammu Gombe Fashion. ದಯವಿಟ್ಟು ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋನ ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನನಗೆ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು ಏನಂತ, ಜರಿ ಥ್ರೆಡ್ ಬಗ್ಗೆ ತಿಳಿಸ್ಕೊಡಿ, ಯಾವ ಕಂಪ್ನಿ ಯೂಸ್ ಮಾಡ್ತೀರಾ, ಯಾವ ಥರ ಜರಿ ಥ್ರೆಡ್ ಯೂಸ್ ಮಾಡ್ತೀರಾ, ಹಾಗೆ ball chain stone chain, main ball chain stone chain ಬಗ್ಗೆ ತುಂಬ ಅಂದರೆ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರಿ. ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ, ಅದನ್ನು ಯಾವ ಕಂಪ್ನಿ ತೊಗೋಬೇಕು, ಹೇಗೆ ತೊಗೋಬೇಕು, ಯಾಕೆ ಬ್ಲ್ಯಾಕ್ ಆಗುತ್ತೆ ball chain stone chain. First ನಾನು ಬಾಲ್ ಚೈನ್ ಸ್ಟೋನ್ ಚೈನ್ ಏನಕ್ಕೆ ಬ್ಲ್ಯಾಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಡ್ತೀನಿ ತಿಳಿಸ್ಕೊಡ್ತೀನಿ. ಹಾಗೆ ಯಾವ ಕಂಪ್ನಿ ಹೇಗೆ ತೊಗೋಬೇಕು ಅನ್ನೋದನ್ನು ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಜರಿ ಥ್ರೆಡ್ಡಲ್ಲಿ ಈ ಥರ ಮೂರು ಕಲರ್ ಬರುತ್ತೆ ಫ್ರೆಂಡ್ಸ್. ಇವಾಗೆಲ್ಲ ನೀವೇ ನೋಡಿದ್ದೀರಾ, ತುಂಬ ಸ್ಯಾರಿಗಳು ಇವಾಗಿನ ವೆರೈಟಿಗಳು ಕಾಪರ್ ಕಾಪರ್ ಕಲರಲ್ಲೂ ಕೂಡ ಬಾರ್ಡರ್ ಬರುತ್ತೆ, ಮತ್ತು ಸಿಲ್ವರ್ ಕಲರ್ ಬಾರ್ಡರ್ ಬರುತ್ತೆ, ಮತ್ತು ಗೋಲ್ಡನ್ ಕಲರ್ ಬಾರ್ಡರ್ ಬರುತ್ತೆ. ಸೊ ನಾವು ಈ ಮೂರು ಕಲರ್ ಜರಿ ಥ್ರೆಡ್ನ ನಾವು ರೆಗ್ಯುಲರ್ ಆಗಿ ಇಟ್ಕೊಂಡಿರ್ಬೇಕಾಗತ್ತೆ. ಯಾತಕ್ಕೋಸ್ಕರ ಅಂತಂದರೆ, ಅದೇ ಸಿಲ್ವರ್ ಕಲರ್ ಬಾರ್ಡರ್ ಬಂದಾಗ ನಾವು ಸಿಲ್ವರ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಬೇಕು, ಕಾಪರ್ ಕಲರ್ ಬಾರ್ಡರ್ ಬಂದಾಗ ಕಾಪರ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಬೇಕು, ಹಾಗೆ ಗೋಲ್ಡನ್ ಕಲರ್ ಬಾರ್ಡರ್ ಬಂದಾಗ ಸ್ಯಾರಿನಲ್ಲಿ ಈ ಗೋಲ್ಡನ್ ಕಲರ್ ಕಾಂಬಿನೇಷನ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಇದೆಲ್ಲ ಬಂದು ಎ ಒನ್ ಅಂತ ಬರುತ್ತೆ ಫ್ರೆಂಡ್ಸ್, ಎ ಒನ್ ಅಂತ ಬರುತ್ತೆ. ಅಂದರೆ ಇದ್ರದ್ದು ಕವರೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ, ಅದರಿಂದ ಇಲ್ಲ. ಎ ಒನ್ ಅಂತ ಕಂಪ್ನಿ ಬರುತ್ತೆ, ಆ ಕಂಪ್ನಿನಲ್ಲಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ ಇದು ಜರಿ ಥ್ರೆಡ್ಡು. ಹಾಗೆ ನೆಕ್ಸ್ಟು ನಿಮಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಬಗ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ಸ್ಟೋನ್ ಬಾಲ್ ಚೈನಲ್ಲೂ ಕೂಡ ನಮ್ಗೆ ಹೇಗೆ ಜರಿ ಥ್ರೆಡ್ಡಲ್ಲಿ ಕಾಪರ್, ಗೋಲ್ಡ್ ಹಾಗೆ ಸಿಲ್ವರ್ ಅಂತ ಇದೆಯೋ, ಇದರಲ್ಲೂ ಕೂಡ ಮೂರು ಕಲರ್ ನಮಗೆ ಸಿಗುತ್ತೆ. ಸಿಲ್ವರ್ ಕಲರ್ ಬಾಲ್ ಚೈನ್, ಮತ್ತು ಕಾಪರ್ ಕಲರ್ ಬಾಲ್ ಚೈನ್, ಹಾಗೆ ಗೋಲ್ಡನ್ ಕಲರ್ ಬಾಲ್ ಚೈನ್, ಈ ಮೂರು ಕಲರ್ ಸಿಗುತ್ತೆ ಫ್ರೆಂಡ್ಸ್. ನಾವು ಜರಿನ ಯಾವ ಥರ ಸೆಲೆಕ್ಷನ್ ಮಾಡಿಕೊಂಡು ನಾವು ಜರಿ ಥ್ರೆಡ್ನ ಯೂಸ್ ಮಾಡ್ತೀವೋ, ಕಾಪರ್ ಯೂಸ್ ಮಾಡಿದಾಗ ಕಾಪರ್ ಕಲರ್ ಬಾಲ್ ಚೈನ್ನ ಯೂಸ್ ಮಾಡಿ, ಹಾಗೆ ಗೋಲ್ಡನ್ ಕಲರ್ ಜರಿ ಥ್ರೆಡ್ ಯೂಸ್ ಮಾಡಿದಾಗ ಗೋಲ್ಡನ್ ಕಲರ್ ಬಾಲ್ ಚೈನ್ನ ಯೂಸ್ ಮಾಡಿ, ಹಾಗೆ ಸಿಲ್ವರ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಿದಾಗ ಸಿಲ್ವರ್ ಕಲರ್ ಬಾಲ್ ಚೈನ್ನ ಯೂಸ್ ಮಾಡಿ. ಈ ಥರ ಮೂರು ಕಲರ್ ಇದೆ, ನೀವು ಮೂರು ಕಲರ್ನ ತೆಗ್ದು ತೆಗೆದಿಟ್ಕೊಬೇಕಾಗುತ್ತೆ. ಹಾಗೆ ಸ್ಟೋನ್ ಚೈನ್ ಬಂದರೆ ಇದು ಒಂದೇ ಸ್ಟೋನ್ ಚೈನ್ ಬರೋದು ಈ ಥರ. ಇದನ್ನು ನಾವು ಮೂರಕ್ಕೂ ಯೂಸ್ ಮಾಡುವಾಗ ಇದೇ ಸೇಮ್ ಸ್ಟೋನ್ ಚೈನ್ನೇ ನಾವು ಯೂಸ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಫ್ರೆಂಡ್ಸ್ ಏನಂದರೆ, ಸ್ಟೋನ್ ಚೈನ್ ಆಗಿರ್ಬೋದು, ಬಾಲ್ ಚೈನ್ ಆಗಿರ್ಬೋದು, ಬ್ಲ್ಯಾಕ್ ಆಗುತ್ತೆ ಯಾಕೆ ಮೇಡಮ್, ಯಾವ ಥರ ಕಂಪ್ನಿ ತೊಗೊಳ್ಬೇಕು ಅಂತ ಕೇಳಿದ್ದೀರಾ.
ಫಸ್ಟು ನಾವು ಏನು ತಿಳ್ಕೊಬೇಕಂದ್ರೆ ಏನಕ್ಕೋಸ್ಕರ ಇದೆಲ್ಲ ಬ್ಲ್ಯಾಕ್ ಆಗುತ್ತೆ, ಶೇಡ್ ಹೋಗುತ್ತೆ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕು. ಫಸ್ಟ್ ಆಫ್ ಆಲ್ ಫ್ರೆಂಡ್ಸ್ ಏನಂದರೆ, ಹೌದು, ಲೋಕಲ್ ಬ್ರ್ಯಾಂಡ್ ತೊಗೊಂಡಾಗಲೂ ಕೂಡ ಬಾಲ್ ಚೈನ್ ಸ್ಟೋನ್ ಚೈನು ಕಪ್ಪಾಗುತ್ತೆ. ನಾವು ಒಳ್ಳೆ ಬ್ರ್ಯಾಂಡೇ ತೊಗೋಬೇಕಾಗುತ್ತೆ. ಅಂದರೆ ಒಳ್ಳೆ ಬ್ರ್ಯಾಂಡ್ ಅಂದರೆ ಅಂದರೆ ಅದು ಎಲ್ಲಿ ಸಿಗುತ್ತೆ ಅದ್ರ ಬಗ್ಗೆನೂ ಹೇಳ್ತೀನಿ. ಫಸ್ಟು ಈಗ ನಾವು ಬ್ಲೌಸ್ಗೆ ಹಾಕಿ ಕೊಟ್ಟಿರ್ತೀವಿ, ನಾವು ಹಾಕೊಡುವಾಗ ಅದು ಚೆನ್ನಾಗಿರುತ್ತೆ. ಇದಕ್ಕಿದ್ದಂಗೆ ಸ್ವಲ್ಪ ದಿನ ಅವರು ಯೂಸ್ ಮಾಡಾದ್ಮೇಲೆ ಬ್ಲ್ಯಾಕ್ ಆಗುತ್ತೆ. ಏನಕ್ಕೋಸ್ಕರ ಬ್ಲ್ಯಾಕ್ ಆಗುತ್ತೆ ಅಂದರೆ ಫ್ರೆಂಡ್ಸ್, ಇದನ್ನು ನಾವು ಹಾಕೊಟ್ಟಾಗ ಆ ಬ್ಲೌಸ್ನ ಅವರು ತುಂಬ ನೀಟಾಗಿ ಮೇಂಟೈನ್ ಮಾಡಬೇಕು. ಅಕಸ್ಮಾತ್ ಬಿಸಿನೀರಲ್ಲಿ ವಾಶ್ ಮಾಡೋದಾಗಿರ್ಬೋದು, ಮತ್ತು ಒದ್ದೆ ಬಟ್ಟೆ ಇಟ್ಬಿಡೋದಾಗಿರ್ಬೋದು, ಹಾಗೆ ಬಿಸಿಲಲ್ಲಿ ತುಂಬ ಬಿಸಿಲಿರುತ್ತೆ ನೋಡಿ, ಅಂಥ ಜಾಗದಲ್ಲಿ ಆ ಬ್ಲೌಸ್ನ ಒಣ ಹಾಕೋದಾಗಿರ್ಬೋದು. ಈ ಥರ ಮಾಡೋದ್ರಿಂದ ಕೂಡ ಸ್ಟೋನ್ ಚೈನ್ ಬಾಲ್ ಚೈನ್ ಕಪ್ಪಾಗುತ್ತೆ. ಸೊ ಈ ಥರ ವರ್ಕ್ ಯಾವಾಗ ನಾವು ಮಾಡಿಕೊಟ್ಟಿರ್ತೀವಿ ಆ ಬ್ಲೌಸ್ಗಳನ್ನ ಆದಷ್ಟು ನೆರಳಲ್ಲೇ ಒಣಗಿಸ್ಬೇಕು, ತಣ್ಣೀರಲ್ಲೇ ವಾಶ್ ಮಾಡಬೇಕು, ಬಿಸಿನೀರು ಹಾಕಬಾರ್ದು. ಅದಕ್ಕೋಸ್ಕರ ಅದೊಂದು ರೀಸನಲ್ಲಿ ನಮಗೆ ಬ್ಲ್ಯಾಕ್ ಆಗುತ್ತೆ. ಇನ್ನೊಂದು ರೀಸನ್ ಏನಂದರೆ, ಕೆಲವರೆಲ್ಲ ಏನು ಮಾಡ್ತೀರಾ ಅಂದರೆ, ಇದು ನೀಟಾಗಿ ಕೂರಲಿ ಅಥವಾ ಹ್ಯಾರಿ ವರ್ಕ್ ಮಾಡೋರಾಗಿರ್ಬೋದು, ಅಥವಾ ಮಿಷಿನ್ ವರ್ಕ್ ಮಿಷಿನ್ ವರ್ಕ್ ಮಾಡೋರು ಮಿಷಿನಲ್ಲೇ ನಾವು ಇದನ್ನು ಸ್ಟಿಚ್ ಮಾಡಿಬಿಡ್ತೀವಿ. ಕೆಲವರು ಹ್ಯಾರಿ ವರ್ಕ್ ಮಾಡಿರೋರು ಏನಾಗಿರ್ಬೋದು, ಗಮ್ ಗಮ್ ಹಾಕಿ ಅದ್ರ ಮೇಲೆ ಇದನ್ನು ಸ್ಟಿಕ್ ಮಾಡ್ತಾ ಬರ್ತೀರಾ, ಹೌದಲ್ವಾ? ಸ್ಟಿಕ್ ಮಾಡ್ತಾರೆ. ಕ ಕೆಲವರು ಅದನ್ನು ಇದರಲ್ಲೇ ಹಾಕೋತಾರೆ, ಕ್ರೋಶನಲ್ಲೇ ಹ್ಯಾರಿ ವರ್ಕ್ ಮಾಡೋರು ಹಾಕ್ತಾರೆ. ಬಟ್ ಕೆಲವರು ಅಯ್ಯೋ ಅದನ್ನೇನು ಹಾಕೋದು ಅಂದ್ಬಿಟ್ಟು ಏನು ಮಾಡ್ತಾರೆ, ಗಮ್ ಹಾಕಿ ಗಮ್ಮಲ್ಲಿ ಸ್ಟಿಕ್ ಮಾಡಿಬಿಡ್ತೀರಾ. ಕೆಲವೊಂದು ಸಲ ಹಾಗೆ ಸ್ಟಿಕ್ ಮಾಡಿದ್ದು ಕೂಡ ತುಂಬ ಸ್ವಲ್ಪ ದಿನ ಯೂಸ್ ಮಾಡಾದ್ಮೇಲೆ ಬ್ಲ್ಯಾಕ್ ಆಗುತ್ತೆ. ಇದು ಒಂದು ರೀಸನಿಂದ ಕೂಡ ಬ್ಲ್ಯಾಕ್ ಆಗುತ್ತೆ. ಹಾಗೆಯೇ ಇದು ಒಳ್ಳೆ ಕಂಪ್ನಿದು ಅಂದರೆ ಎಲ್ಲಿ ತೊಗೋಬೇಕು, ಹೇಗೆ ತೊಗೋಬೇಕು ಅಂದರೆ ಫ್ರೆಂಡ್ಸ್, ದಯವಿಟ್ಟು ಅಕ್ಕಪಕ್ಕ ಅಂಗಡಿಗಳಲ್ಲಿ ಒಂದು ಮೀಟ್ರು ಎರಡು ಮೀಟ್ರು ಈ ಥರ ಅಂದರೆ ನೀವು ಎಂಬ್ರಾಯ್ಡ್ರಿ ವರ್ಕ್ ಸ್ಟಾರ್ಟ್ ಮಾಡಿದ್ದೀರಾ, ತುಂಬ ವರ್ಕ್ ಮಾಡ್ತಾಯಿದ್ದೀರಾ ಅಂದರೆ ದಯವಿಟ್ಟು ಆ ಥರ ಲೋಕಲಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಅದೆಲ್ಲ ಲೋಕಲ್ ಆಗಿರುತ್ತೆ, ಅದರಿಂದನೂ ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲ ನೀವು ಏನು ಮಾಡಬೇಕು ಅಂದರೆ, ಹ್ಯಾರಿ ವರ್ಕ್ದು ಐಟಮ್ಸ್ ಸಿಗ ಸಿಗುತ್ತೆ ಗೊತ್ತಾ ಅಂಗಡಿಗಳಲ್ಲಿ. ಯಾವ್ಯಾವ ಕಡೆ ಯಾವ್ಯಾವ ಅಂಗಡಿ ಇದೆ ಅಂತಂತೂ ನನಗೂ ನಿಜ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಮೈಸೂರಲ್ಲಿ, ಮೈಸೂರಲ್ಲಾದರೆ ಮೀನಾ ಬಜಾರಲ್ಲಿ ಸಿಗುತ್ತೆ, ಬೆಂಗಳೂರಲ್ಲಾದರೆ ಚಿಕ್ಕಪೇಟೆ ರಾಜ ಮಾರ್ಕೆಟಲ್ಲಿ ಸಿಗುತ್ತೆ. ಹ್ಯಾರಿ ವರ್ಕ್ದು ಹೋಲ್ಸೇಲ್ ಅಂಗಡಿಗಳು ಸಿಗುತ್ತೆ. ಆದಷ್ಟು ಹೋಲ್ಸೇಲ್ ಅಂಗಡಿಗಳಿಗೆ ಹೋಗಿ ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಇವಾಗ ನಾವು ಇದನ್ನೆಲ್ಲ ಲೋಕಲ್ ಎಲ್ಲೋ ಅಂಗಡಿಗಳಲ್ಲಿ ತೊಗೋತೀವಿ ಅಂದರೆ ಇದು ಬಂದು ಫ್ರೆಂಡ್ಸ್ ಒಂದು ಮೀಟರ್ಗೆ ಹತ್ತು ರೂಪಾಯಿನೋ ಹದಿನೈದು ರೂಪಾಯಿನೋ ಎಷ್ಟೋ ತೊಗೋತಾರೆ, ಚಾರ್ಜ್ ಮಾಡ್ತಾರೆ. ಬಟ್ ಅದು ಅಲ್ಲದೇ ಅದು ಲೋಕಲ್ ಕೂಡ ಆಗಿರುತ್ತೆ. ಅದೇನೇ ನಾವು ಹೋದರೆ ಫ್ರೆಂಡ್ಸ್, ಇದ್ರ ಮೇಲೆ ಕಂಪ್ನಿ ಅಂತ ಏನು ನೇಮ್ ಇರಲ್ಲ ಫ್ರೆಂಡ್ಸ್. ನೀವು ಯಾವ ಕಂಪ್ನಿ ಯಾವ ಕಂಪ್ನಿ ಅಂತ ಕೇಳ್ತಾ ಇದ್ದೀರಾ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಇದ್ರ ಮೇಲೆ ಯಾವುದೇ ಥರದ ಕಂಪ್ನಿ ನೇಮ್ ಇರೋದಿಲ್ಲ. ಜಸ್ಟ್ ನೋಡಿ ಈ ಥರ ವೈಟ್ ಕಲರ್ ಈ ಥರ ಇರುತ್ತೆ. ಇದ್ರ ಮೇಲೆ ಇದು ಸುತ್ತಿರ್ತಾರೆ, ಮತ್ತು ಇದ್ರ ಮೇಲೆ ಒಂದು ಕವರ್, ಜಸ್ಟ್ ಟ್ರಾನ್ಸ್ಪರೆಂಟ್ ಕವರಲ್ಲಿ ಕ್ಲೋಸ್ ಮಾಡಿರ್ತಾರೆ ಅಷ್ಟೇ. ಬಟ್ ನಾನು ಹ್ಯಾರಿ ವರ್ಕ್ದು ಐಟಮ್ಸ್ ಎಲ್ಲ ಸಿಗುತ್ತಲ್ಲ ಆ ಅಂಗಡಿನಲ್ಲಿ ತೊಗೊಂಡಿದ್ದು. ಇದು ಬಂದು ಇಲ್ಲ ಅಂದರೂ ಹಂಡ್ರೆಡ್ ಮೀಟರ್ಸ್ ಮೇಲೆ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಇದು ನನಗೆ ಜಸ್ಟು ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಕ್ತು.
ಇದು ಮೂರೂ ಅಷ್ಟೇ three hundred three hundred three ಹಂಡ್ರೆಡ್ಗೆ ನನಗೆ ಇದು ಸಿಕ್ತು. ಹಾಗೆ ಸ್ಟೋನ್ ಚೈನ್ ಬಗ್ಗೆ ಇದರಲ್ಲಿ ಲೋಕಲ್ಲು ಇದೆ ಫ್ರೆಂಡ್ಸ್. ಅಂದರೆ ಕಡಿಮೆ ಕಡಿಮೆ ರೇಟಿಂದು ಅವರು ನನಗೆ ಕೇಳಿದ್ರು, ಕಡಿಮೆ ರೇಟಿಂದು ಬೇಕಾ ಇಲ್ಲ ಒಳ್ಳೆ ಕ್ವಾಲಿಟಿದು ಬೇಕಾ ಅಂತ ಕೇಳಿದ್ರು. ಬಟ್ ನಾನು ಕಡಿಮೆ ರೇಟ್ ಅಂತ ಇಲ್ಲ, ನನಗೆ ಮೇಯ್ನು ಒಳ್ಳೆ ಕ್ವಾಲಿಟಿದು ಬೇಕು, ಅದು ಕಪ್ಪಾಗಬಾರ್ದು ಅಂತ ಕೇಳಿದ್ದಕ್ಕೆ ಅವ್ರು ನನಗೆ ಇದು ತಂದು ಕೊಟ್ಟರು. ಇದು ಕೂಡ ನನಗೆ ಹಂಡ್ರೆಡ್ ಮೀಟರ್ಸ್ ಇದೆ. ಹಂಡ್ರೆಡ್ ಮೀಟರ್ಸ್ಗೆ ಇದು ನನಗೆ ಸೆವೆನ್ ಹಂಡ್ರೆಡ್ ಬಿತ್ತು. ಸೆವೆನ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ ಅದನ್ನು ಕೂಡ. ಇದನ್ನು ಏನು ಕಂಪ್ನಿ ಅಂತ ಏನಿಲ್ಲ ನೋಡಿ, ಈ ಥರ ಒಂದು ಸ್ಟಿಕ್ಕರ್, ಜಸ್ಟ್ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ ಅಷ್ಟು ಬಿಟ್ಟರೆ ಇದು ಕೂಡ ಏನಿಲ್ಲ. ಬಟ್ ತುಂಬಾ ಚೆನ್ನಾಗಿದೆ. ನಾನು ತುಂಬಾ ಇದರಲ್ಲಿ ತುಂಬ ವರ್ಕ್ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟಿದ್ದೀನಿ. ಇದುವರೆಗೂ ಯಾವುದೇ ಥರದ ಕಂಪ್ಲೇಂಟ್ ಆಗಿಲ್ಲ ನನಗೆ. ಬ್ಲ್ಯಾಕ್ ಬಂದಿದೆ, ಸ್ಟೋನ್ ಚೈನ್ ಆಗಲಿ ಬಾಲ್ ಚೈನ್ ಆಗಲಿ ಬ್ಲ್ಯಾಕ್ ಆಗಿದೆ ಅಂತ ಇದುವರೆಗೂ ನನಗೆ ಯಾರು ಕೂಡ ಕಂಪ್ಲೇಂಟ್ ಮಾಡಿಲ್ಲ. ಇದೆಲ್ಲ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಅದೇ ನಾನು ಹೇಳ್ದಾಗೆ ಮೈಸೂರು ಸುತ್ತಮುತ್ತ ಇರೋರು ಮೀನಾ ಬಜಾರಲ್ಲಿ ಹೋಲ್ಸೇಲ್ ಅಂಗಡಿಗಳಿರುತ್ತೆ, ಹ್ಯಾರಿ ವರ್ಕ್ದು ಅಲ್ಲಿ ತೊಗೊಳ್ಳಿ. ಬ್ಯಾಂಗ್ಳೂರು ಸೈಡವರು ಚಿಕ್ಕಪೇಟೆ ಅಥವಾ ರಾಜಾ ಮಾರ್ಕೆಟಲ್ಲಿ ಹೋಲ್ಸೇಲ್ ಅಂಗಡಿಗಳಲ್ಲಿ ಹ್ಯಾರಿ ವರ್ಕ್ ಐಟಮ್ ಸಿಗುತ್ತಲ್ಲ, ಅಲ್ಲೋಗಿ ಒಳ್ಳೆ ಬ್ರ್ಯಾಂಡದ್ದು ಕೊಡಿ ಅಂದರೆ ಅವರೇ ಕೊಡ್ತಾರೆ. ನೆಕ್ಸ್ಟ್ ಹಾಗೆ ಫ್ರೆಂಡ್ಸ್, ಸಿಲ್ಕ್ ಥ್ರೆಡ್ ಬಗ್ಗೆ ಸಿಲ್ಕ್ ಥ್ರೆಡ್ ಬಗ್ಗೆನೂ ತುಂಬ ಜನ ಕೇಳ್ತಾ ಇದ್ರಿ. ಜರಿ ಥ್ರೆಡ್ ಸಿಲ್ಕ್ ಥ್ರೆಡ್ ಬಗ್ಗೆನೇ ತುಂಬ ಕಮೆಂಟ್ಸ್ ಬಂದಿತ್ತು ನನಗೆ, ಯಾವ ಕಂಪ್ನಿ ಯೂಸ್ ಮಾಡ್ತೀರಾ ಅಂತ. ಈಗ ಆಲ್ರೆಡಿ ನಾನು ಜರಿ thread, ball chain, stone chain ಎಲ್ಲದರಲ್ಲೂ ಹೇಳಿದ್ದೀನಿ. ಸಿಲ್ಕ್ ಥ್ರೆಡ್ಗೆ ಬಂದರೆ ಇಂಪಾರ್ಟೆಂಟ್ ಆಗಿ ಫ್ರೆಂಡ್ಸ್, ಇದ್ರದ್ದು ಒಂದೇ company, Bullet company. Bullet company ಥ್ರೆಡ್ನೇ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದರ ಕ್ವಾಲಿಟಿ ಆಗಿರ್ಬೋದು, ಹಾಗೆ ಶೈನಿಂಗ್ ಆಗಿರ್ಬೋದು. ಅದರಲ್ಲಿ ವರ್ಕ್ ಮಾಡೋದ್ರಿಂದ ಪದೇ ಪದೇ ಥ್ರೆಡ್ ಕಟ್ ಆಗಲ್ಲ. ಹಾಗೆಯೇ ಅದು ಫಿನಿಶಿಂಗ್ ಕೂಡ ವರ್ಕಲ್ಲಿ ಒಂದು ಫ್ಲವರ್ ಮಾಡ್ತೀವಿ, ಏನು ಮಾಡಿದ್ರು ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಆದಷ್ಟು ಬುಲೆಟ್ ಥ್ರೆಡ್ನೇ ತೊಗೊಳ್ಳಿ. ಏನಂದರೆ ಬುಲೆಟ್ ಥ್ರೆಡ್ ಎಲ್ಲ ಫ್ರೆಂಡ್ಸ್ ಇಲ್ಲಿ ಲೋಕಲಲ್ಲಿ, ಅಂದರೆ ನಾವಿರೋದು ಒಂದು ಟೌನಲ್ಲೇ ಆಗಿರೋದ್ರಿಂದ, ಅಂದರೆ ಇಲ್ಲಿ ಸುತ್ತಮುತ್ತ ನಾವು ಶ್ರೀರಂಗಪಟ್ಟಣದಲ್ಲಿ ಇನ್ನು ಸುತ್ತಮುತ್ತ ಬುಲೆಟ್ ಥ್ರೆಡ್ ಸಿಗಲ್ಲ, ನಾವು ಮೈಸೂರಿಗೆ ಹೋಗಿ ತೊಗೋಬೇಕಾಗುತ್ತೆ. ಬಟ್ ನಾನು ಪ್ರ ಇವಾಗ ಅಂದರೆ ಫ್ರೆಂಡ್ಸ್ ತುಂಬ ದೊಡ್ಡ ಅಂಗಡಿ, ತುಂಬ ಡೈಲಿ ಒಂದು ಹತ್ತನ್ನೆರಡು ಬ್ಲೌಸ್ಗಳು ವರ್ಕ್ ಮಾಡ್ತಾ ಇರ್ತೀವಿ ಅನ್ನೋದಾದರೆ, ಒಂದಷ್ಟು ಸ್ಯಾರಿಗಳು, ಒಂದು ಇಪ್ಪತ್ತು ಮೂವತ್ತು ಸ್ಯಾರಿಗಳು ಒಟ್ಟಿಗೆ ಬಂದರೆ ನಾವು ಬೇಕಾದರೆ ಮೈಸೂರಿಗೆ ಹೋಗಿ ಬುಲೆಟ್ ಥ್ರೆಡ್ನ ತೊಗೊಂಬರ್ಬೋದು. ಬಟ್ ನಮಗೆ ಇಲ್ಲಿ ವರ್ಕ್ ಕೂಡ ಮಾಡ್ತಾ ಇರ್ತೀನಿ, ನನಗೆ ಒಂದು ಎರಡು ಈ ಥರ ಡೈಲಿ ವರ್ಕ್ ಇರುತ್ತೆ ಅಷ್ಟೇ, ವರ್ಕ್ ಬ್ಲೌಸ್ದು. ಅದು ಬಿಟ್ಟರೆ ಸ್ಟಿಚಿಂಗ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಒಂದು ಸಾರಿ ಎರಡು ಸಾರಿಗೆಲ್ಲ ನಾನು ಪದೇ ಪದೇ ಮೈಸೂರಿಗೆ ಹೋಗಿ ನಾನು ಪರ್ಚೇಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಇಲ್ಲಿ ಲೋಕಲಲ್ಲಿ ನಾನು ಒಂದು ಕಡೆ ಹೇಳಿದ್ನಲ್ಲ ಬೆಲ್ಟ್ ಎಲ್ಲ ತೊಗೊಂಡೆ ಅಂತ, ಅಲ್ಲೇ ಇದು ಸಿಲ್ಕ್ ಥ್ರೆಡ್ನ ತೊಗೋತೀನಿ. ಈ ಕಂಪ್ನಿ ಬಂದು ಎಸ್ ಕೆ ವೈ ಸ್ಕೈ ಅಂತ ಇದೆ. ಈ ಕಂಪ್ನಿ ಕೂಡ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ನಾನು ಆಲ್ ನಾನು ವರ್ಕ್ ಮಾಡ್ತಾ ಇರೋದು ಇದರಿಂದನೇ. ಏಕೆಂದರೆ ಸ್ಯಾರಿ ಒಂದೊಂದು ಸಾರಿ ಎರಡೆರಡು ಸ್ಯಾರಿ ಎಲ್ಲ ಬಂದಾಗ ನಾವು ದೂರ ಎಲ್ಲ ಹೋಗೋಕ್ಕಾಗಲ್ಲ. ಸೊ ಇಲ್ಲೇ ಹೋಗಿ ಮ್ಯಾಚ್ ಮಾಡಿ ನಾನು ಥ್ರೆಡ್ ತೊಗೋತೀನಿ. ಇದು ಕೂಡ ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಕೆಲವೊಂದು ಸಲ ಕೆಲವೊಂದು ಥ್ರೆಡ್ಗಳು ಕಟ್ ಆಗೇ ಆಗುತ್ತೆ. ನಾವು ಸ್ಟಿಚ್ ಮಾಡುವಾಗ ನಮ್ಮ ಒಂದು ಫಾಸ್ಟ್ ಮೂವಿಂಗ್ ಆಗಿರ್ಬೋದು, ಇದರಲ್ಲಾಗಿರ್ಬೋದು, ಥ್ರೆಡ್ ಕಟ್ ಆಗ್ತಾ ಇರುತ್ತೆ. ಬಟ್ ಏನಂದರೆ ಓಕೆ, ಅದಕ್ಕೆ ಅದಕ್ಕೆ ಹೋಲಿಸ್ಕೊಂಡ್ರೆ ಅಂದರೆ ಇವಾಗ ನಮಗೆ ಸಿಗ್ತಾ ಇಲ್ವಲ್ಲ, ಬುಲೆಟ್ ಥ್ರೆಡ್ ಸಿಗ್ತಾ ಇಲ್ವಲ್ಲ, ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಇದನ್ನು ಈ ಕಂಪ್ನಿದನ್ನೇ ತೊಗೊಂಡು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆ, ಈ ನೀವು ಕೇಳಿದ ಅಷ್ಟು ಇನ್ಫಾರ್ಮೇಷನ್ ಬಗ್ಗೆ ನಾನು ವಿಡಿಯೋ ಇವಾಗ ತಿಳಿಸ್ಕೊಟ್ಟಿದ್ದೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ.
ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ತಕ್ಷಣ ವೀಡಿಯೋ ನೋಡಿ. ಇದ್ರ ಬಗ್ಗೆ ಎಂಬ್ರಾಯ್ಡ್ರಿ ಬಗ್ಗೆ ಆಗಿರ್ಬೋದು, ಮಿಷಿನ್ಗಳ ಬಗ್ಗೆ ಆಗಿರ್ಬೋದು, ಹಾಗೆ ಬ್ಲೌಸ್ ಡಿಸೈನ್ ಯಾವುದೇ ಪ್ರತಿಯೊಂದ್ರ ಬಗ್ಗೆನೂ ನಾನು ವೀಡಿಯೋ ಹಾಕ್ತಾ ಇರ್ತೀನಿ. ಅದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಂಡು ನಿಮಗೂ ಅದು ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಇನ್ನೇನಾದರೂ ಎಂಬ್ರಾಯ್ಡ್ರಿ ಮಿಷಿನ್ ಬಗ್ಗೆ, ಥ್ರೆಡ್ಸ್ ಬಗ್ಗೆ ಥ್ರೆಡ್ಸ್ ಬಗ್ಗೆ ಇವಾಗ ಆಲ್ರೆಡಿ ನಾನು ಹೇಳಿದ್ದೀನಿ, ಮತ್ತೆ ಮತ್ತೆ ಥ್ರೆಡ್ ಅಂತ ಕೇಳಕ್ಕೆ ಹೋಗಬೇಡಿ. ಇನ್ನೇನಾದರೂ ಬೇರೆ ಡೌಟ್ಸ್ ಇದ್ದರೆ ಎಂಬ್ರಾಯ್ಡ್ರಿ ಬಗ್ಗೆ ಆಗಿರ್ಬೋದು ಅಥವಾ ವರ್ಕ್ ಡಿಸೈನ್ ಬ ಡಿಸೈನ್ಗಳನ್ನ ಇನ್ಮೇಲೆ ನಾನು ಮಾಡೋದನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಡಿಸೈನ್ಗಳ ಬಗ್ಗೆ ಆಗಿರ್ಬೋದು, ಮಿಷಿನ್ ಬಗ್ಗೆ ಆಗಿರ್ಬೋದು, ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ನಾನು ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. Thank you so much for watching.